ಇನ್ನೊಂದು ವೆಂಕಟೇಶ್ ನಾಯ್ಕ್ ಸರ್, ಈಗ ಈ ಥರದ ವಿಮಾನಗಳಲ್ಲಿ ಯಾವಾಗಲೂ ನಾವು ಕೇಳೋದೇನು ಅಂತ ಹೇಳಿದ್ರೆ, ಈ flight data recorder, cockpit voice recorder ಇವುಗಳನ್ನ ಇದು ಮಾಡ್ಕೊಳ್ತಾರೆ ಅಂತ ಹೇಳಿ. ನಮಗೆ ಸಾಮಾನ್ಯವಾಗಿ ಇಂಥವುಗಳ ವರದಿ ಇವತ್ತಿಗೆ ಅದ್ರ ಬಗ್ಗೆ ನಾವು ಬ್ಲ್ಯಾಕ್ ಬಾಕ್ಸ್ ಬಗ್ಗೆನೂ ಮಾತಾಡ್ತೀವಿ, ಫ್ಲೈಟ್ ಡೇಟಾ ರೆಕಾರ್ಡರ್ ಬಗ್ಗೆ ಮಾತಾಡ್ತೀವಿ, ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಬಗ್ಗೆ ಮಾತಾಡ್ತೀವಿ. ಇದಾದ ಮೇಲೆ ಏನು ನಿಖರ ಕಾರಣಗಳು ಅಂತೇಳಿ ಯಾವತ್ತಿಗೋ ಬರುತ್ತೆ ಅಥವಾ ಬರದೇ ಇರಬಹುದು, ಒಳಗೆ ಉಳ್ಕೊಳ್ಬಹುದು, ಅಥವಾ ಅದಕ್ಕೆ ಪ್ರಚಾರ ಕೂಡ ಜಾಸ್ತಿ ಸಿಗದೇ ಇರಬಹುದು. ಇಂಥ ಸಂದರ್ಭದಲ್ಲಿ ಫ್ಲೈಟ್ ಡೇಟಾ ರೆಕಾರ್ಡರ್ ಆಗಲಿ, ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಆಗಲಿ, ಅಥವಾ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಬರ್ತಕ್ಕಂಥ ವರದಿಗಳಾಗಲಿ, ಪ್ರಾಬಬಲಿ ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲಿ ಏನು ಸಿಗಬಹುದು ಮಹತ್ವದ ಅಂಶಗಳು? ಮೇಡೆ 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 ಅಂತ ಹೇಳಿರೋದು ಸಾಮಾನ್ಯವಾಗಿ ಅದು ಲಾಸ್ಟ್ ನಮ್ಗೆ ಗೊತ್ತಾಗಿರ್ತಕ್ಕಂಥ ಸಂಗತಿ. ಇದು ಬಿಟ್ಟು ಸರ್, ಪ್ರಾಬಬಲ್ ರೀಸನ್ಸು ಅದರಿಂದ ನಮಗೆ ಸಿಗುವಂಥದ್ದು ಏನು ಅಂತ?
ಅಂದ್ರೆ ಎರಡು ಫ್ಯಾಕ್ಟರ್ಸ್ ಇರ್ತದೆ. ಒಂದು, ಪೈಲಟ್ ATC ಜೊತೆಗೆ ಏನು ಮಾತಾಡಿದ್ದಾನೆ,
ಹ್ಮ್ ಹ್ಮ್
that will be recorded. ಮತ್ತೆ ಇಬ್ಬರು ಪೈಲಟ್ಸ್ ಇರ್ತಾರೆ, ಪೈಲಟ್ ಟು ಪೈಲಟ್ ಏನೇನ್ ಮಾತಾಡ್ತಾರೆ ಅದು ರೆಕಾರ್ಡ್ ಆಗಿರ್ತದೆ.
ಹ್ಮ್
ಆಮೇಲೆ ಏರ್ಕ್ರಾಫ್ಟ್ ಪ್ಯಾರಾಮೀಟರ್ಸ್, ಹೈಟ್ ಎಷ್ಟು, ವಿಂಡ್ ಸ್ಪೀಡ್ ಎಷ್ಟು, ಏನಪ್ಪ ಅಂದ್ರೆ ಸ್ಪೀಡ್ ಎಷ್ಟದಲ್ಲಿ ಇದೆ, ಎಲಿವೇಶನ್ ಹೆಂಗಿದೆ, ಏನಾದರೂ ಆ ಏರ್ಕ್ರಾಫ್ಟ್ ಪಾರ್ಟ್ಸ್ ಯಾವ್ದಾದ್ರು ಫೇಲ್ಯೂರ್ ತೋರಿಸ್ತಾ ಇದೆ ಅಂತ ಒಂದು ಮಷಿನ್ ರೆಕಾರ್ಡಿಂಗ್ ಒಂದಿರ್ತದೆ.
ಹ್ಮ್ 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 ಹ್ಮ್
That is also being simultaneously recorded.
Hmm
So ಒಂದು ಮಷಿನ್ ರೀಡಿಂಗ್ ಇರ್ತದ, ಒಂದು ಆಕ್ಚುಲಿ ಇವ್ರ ಆಡಿಯೋ ರೆಕಾರ್ಡಿಂಗ್ ಇರ್ತದೆ.
ಹ್ಮ್
ಸೊ ಮಷಿನ್ ದಲ್ಲಿ ಏನಾದರೂ ಏರುಪೇರು ಇತ್ತು ಆ ಟೈಪ್, ಫಾರ್ ಎಕ್ಸಾಂಪಲ್ ನಿಮ್ದು ಬ್ರೇಕ್ ಫೇಲ್ಯೂರ್ ಆಯ್ತು ಅಂತ ನಾವು ಒಂದು ಸಾಮಾನ್ಯ ಎಕ್ಸಾಂಪಲ್ ಕೊಡ್ಬೇಕಂತಂದ್ರೆ ಶೋರ್ ಶಾಟ್ ಆಕ್ಸಿಡೆಂಟ್ ಆಗ್ತದ.
ಹ್ಮ್ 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 ಹ್ಮ್
ಅದೇ ತರ ಆ ಇನ್ಸ್ಟ್ರೂಮೆಂಟ್ ಪೆನಲ್ ದಲ್ಲಿ ಎಲ್ಲ ಏನಪ್ಪಾ ಅಂದ್ರೆ ಪ್ಯಾರಾಮೀಟರ್ಸ್ ಇರ್ತದಲ್ಲ, ಅದು ಕೂಡ ರೆಕಾರ್ಡ್ ಆಗಿರ್ತದೆ. ಇದು ಏನಪ್ಪಾ ಅಂದ್ರೆ ಬ್ಲಾಕ್ ಬಾಕ್ಸ್ ದಲ್ಲಿ.
ಹ್ಮ್ ಹ್ಮ್
ಪ್ಲಸ್ ಇವ್ರು ಏನೇನೋ ಮಾತಾಡ್ತಿರ್ತಾರಲ್ಲ, ಇದೇನಪ್ಪ ಅಂದ್ರೆ "I am not getting power, hydraulic fail ಆಗಿದೆ" ಅಥವಾ ಲ್ಯಾಂಡಿಂಗ್ ಗೇರ್ ಓಪನ್ ಆಗ್ತಾ ಇಲ್ಲ.
ಓಕೆ.
See, these things pilots talk to each other, pilots ATC ಜೊತೆಗೆ ಮಾತಾಡ್ತಿರ್ತಾರಲ್ಲ, ಸೊ ಆ ಕನ್ವರ್ಸೇಷನ್ ಕೂಡ ರೆಕಾರ್ಡ್ ಆಗಿರ್ತದೆ.
hmm ಹ್ಮ್ ಇನ್ನೊಂದು ಪ್ರಶ್ನೆ ಬರುತ್ತೆ ಸರ್. ಒಂದು ಈ ತರಹದ ಮಾತುಗಳು ಆಯಿತು, ಈಗ ಪೈಲಟ್ ಮಾತಾಡ್ಕೊಳ್ಳೋದು, ನಮಗೆ ಲ್ಯಾಂಡಿಂಗ್ ಗೇರ್ ಸಮಸ್ಯೆ ಆಗ್ತಾ ಇದೆ, ಪವರ್ ಜನರೇಟ್ ಆಗ್ತಾ ಇಲ್ಲ, ಇದೆಲ್ಲ ಒಂದು ಮಾತಾಯಿತು ಸರ್. ಒಂದು ಇಡೀ ವಿಮಾನ ಸುಟ್ಟು ಕರಕಲಾದ ಮೇಲೆ, ಸುಟ್ಟು ಕರಕಲು ಸರ್, ಏನೇನೂ ಸಿಗಲ್ಲ ಅದರಲ್ಲಿ, ಏನೇನೂ ಸಿಗಲ್ಲ, ಮನುಷ್ಯನ ದೇಹ ಸಿಕ್ಕರು ಅದು ಯಾರು ಅಂತ ಗೊತ್ತಾಗದೇ ಇದ್ದಾಗ ಬರೀ ಪೈಲಟ್ಗಳು ಮತ್ತು ATC ನಡುವಿನ ಸಂಭಾಷಣೆ ಮೇಲೇ ಈ ವಿಮಾನಕ್ಕೆ ಈ ಪ್ರಾಬ್ಲಮ್ ಆಗಿ ಬಿದ್ದು ಹೋಯಿತು ಅಂತ ಕಂಡು ಹಿಡಿಯೋಕ್ಕೆ ಸಾಧ್ಯನಾ?
ಇಲ್ಲ, ಅದು ಬ್ಲಾಕ್ ಬಾಕ್ಸ್ ಏನಿರ್ತದಲ್ಲ, ಎಷ್ಟು 1000 ಡಿಗ್ರಿ ಸೆಂಟಿಗ್ರೇಡ್ ದಲ್ಲಿ ಏನೂ ಆಗೋದಿಲ್ಲ.
ಹ್ಮ್
It will be safe.
ಹ್ಮ್
ಎಲ್ಲ ಪ್ಯಾರಾಮೀಟರ್ಸ್ ಅಲ್ಲಿ ಏನೇನ್ ಇರ್ತದಲ್ಲ, ಅದು ಮಷಿನ್ ರೀಡಿಂಗ್ ಏನಾಗಿರ್ತದಲ್ಲ, ಅದು ಏನಂತಂದ್ರೆ unless somebody wants to destroy, ಅದು ಡಿಸ್ಟ್ರಾಯ್ ಆಗೋದಿಲ್ಲ.
ಹ್ಮ್ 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 ಹ್ಮ್
ಅದು ಆಡಿಯೋ ಇದೇನಂತಂದ್ರೆ ಇವನ್ ಫುಲ್ ಬೆಂಕಿಯಲ್ಲಿದ್ರೂ, ಸಮುದ್ರದಲ್ಲಿ ಮುಳುಗಿದ್ರು ಬ್ಲಾಕ್ ಬಾಕ್ಸ್ ಅಷ್ಟು ಸೇಫ್ಲಿ ತಯಾರಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಅದ್ರಿಂದ ಅಷ್ಟು ಈಸಿಯಾಗಿ ಡಾಟಾ ಕರಪ್ಟ್ ಆಗೋದಿಲ್ಲ, ಡಾಟಾ ಎರೇಸ್ ಆಗೋದಿಲ್ಲ.
ಹ್ಮ್ Fine fine, thank you, thank you Venkatesh Nayak sir. ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದಿರಿ.
ಬಟ್.
Thank you so much, thank you so much.